ಎಣ್ಣೆ ಕುಡ್ದೇ ಬಂದಿದ್ದರು ನಿಮ್ಮ ಹತ್ರ.
ಆ ಮಟ್ಟದಲ್ಲಿ ಇದ್ದ ಅವನು.
ಹಾಂ.
ಇವಾಗ ಪಾಪ ಅವನು ರೆಡಿ ಆಗ್ಬಿಟ್ಟವನೆ, ಅವ್ರ ಅಪ್ಪನೂ ರೆಡಿ ಆಗೋರು.
ಹ್ಞೂ ಹ್ಞೂ ಹ್ಞೂ
ಮನೇಲಿ ನೆಮ್ಮದಿ ಅನ್ನೋದಿಲ್ಲ. ರಾತ್ರಿ 1 ಗಂಟೆ 2 ಗಂಟೆ ಮನೆಗೆ ಹೋಗ್ತಾಯಿದ್ದವನು.
ಹ್ಞೂ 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 ಹ್ಞೂ
ಮನೆಗೆ ಅನ್ನೋದು ಅವ್ರ ಅಪ್ಪ ಅಮ್ಮನಿಗೆ ಒಂದು ಮರ್ಯಾದೆ ಕೊಡಲ್ಲ, ಆ ಲೆಕ್ಕಾಚಾರದಲ್ಲಿದ್ದ.
ಹ್ಞೂ ಹ್ಞೂ.
ಇವಾಗ ಅವನು ತುಂಬ ಬುದ್ಧಿವಂತನಾಗ್ಬಿಟ್ಟು ಅವ್ನು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಗ್ತೈತೆ ಅದು.
ತೋಟದಲ್ಲಿ ಎಲ್ಲ ಸ್ವಲ್ಪ ಅಲ್ಲಾದರೂ ಕೆಲಸ ಚೆನ್ನಾಗಿ ಮಾಡ್ತಾರಾ?
ಹಾ, ಮಾಡ್ತಾರೆ ಇವಾಗ. ಮನೆ ಸಂಸಾರದ ಕಡೆ ಅವ್ರ ತಂದೆನೂ ಚೆನ್ನಾಗ್ ನೋಡ್ಕೊಂತಾರೆ, ನಮ್ಮನ್ನು ಚೆನ್ನಾಗ್ ಮಾತಾಡ್ಸ್ತಾರೆ.
ಹ್ಞೂ ಮತ್ತು ಹ್ಞೂ ಹ್ಞೂ ಹ್ಞೂ
ನಮ್ ಸಂಸಾರ ಹಿಂಗ ಆಗ್ತೈತಂತ ನಾವ್ ಕನ್ಸ್ನಲ್ಲೂ ಆಯ್ತು ನಮ್ ಕತೆ ಅನ್ಕೊಂಬಿಟ್ಟಿದ್ವಿ.
ಹ್ಞೂ.
ನಿಮ್ಮ ಹತ್ರ ಬಂದೋದ್ಮೇಲೆ ನಾನು ಮನೆ ಕುಡಿಯೋದು ಬಿಟ್ಬಿಟ್ಟು ಅವನು.
ನಮಸ್ಕಾರ ವೀಕ್ಷಕರೇ.
ಸರಿ ಸರ್.
ಸೊ nagaraj ಅವ್ರ ಕಡೆಯಿಂದ ಒಂದು ಕುಟುಂಬ ತುಂಬ chidra chidra ಆಗಿರೋ ಫ್ಯಾಮಿಲಿ, ಮಕ್ಕಳೇ ಬೇರೆ, ಗಂಡನೇ ಬೇರೆ, ಹೆಂಡತಿ ಒಂದು ಒಬ್ಬೊಬ್ರದ್ದು ಒಂದೊಂದು ದಿಕ್ಕು ದಾರಿ ಅನ್ನೋ ಥರ ಅವರೊಬ್ಬರು ಲೈನಲ್ಲಿದ್ದಾರೆ ಮಾತಾಡೋದಕ್ಕೆ. ಸೊ ಫಸ್ಟ್ ಅವರನ್ನು ಮಾತಾಡಿಸ್ಬಿಡ್ತೀನಿ, ಆಮೇಲೆ nagaraj ಅವರನ್ನು ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಆರಾಮಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಹೇಳಿ ಮೇಡಮ್, ಏನು ಸಮಸ್ಯೆ ನಿಮಗಿತ್ತು?
ನಮ್ಗೆ ನಮ್ ಮನೇಲಿ ತುಂಬಾ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರ್ಲಿಲ್ಲ.
ಹ್ಞೂ
ಒಬ್ರ ಪಕ್ಕ ನೋಡಿದ್ರೆ ಒಬ್ರು ಜಗಳ ಮಾಡೋದು, ಒಬ್ಬೊಬ್ರು ಒಂದೊಂದ್ ಕಡೆ ಹೋಗ್ಬಿಟ್ಟಿದ್ರು ಸರ್.
ಹ್ಞೂ ಹ್ಞೂ. ಒಬ್ಬೊಬ್ರದ್ದು ಅವ್ರದ್ದು ಅವ್ರದ್ದೇ ಯೋಚನೆಗಳು, ಒಬ್ಬರ ಮಾತು ಒಬ್ಬರು ಕೇಳ್ತಾ ಇರಲಿಲ್ಲ.
ಹಾ,
ಹ್ಞೂ ಹ್ಞೂ ಹ್ಞೂ.
ಹೇಳ್ತಾ ಇರ್ಲಿಲ್ಲ. ತುಂಬಾ ಕಷ್ಟ. ಮಕ್ಳು ಅಂತ ನಾವು ನಂಬಿ ದೊಡ್ಡದ್ ಮಾಡಿದ್ಗೆ ಏನ್ ಅನ್ಬಾರ್ದು ಎಲ್ಲಾ ಅನ್ಬಿಟ್ರು ತಾಯಿ ಅಂತ ಇದಂದಿರ, ಹಂಗಾಗೋಗ್ತಿತ್ ಪರಿಸ್ಥಿತಿ.
ಏನು ಮಾಡ್ತಾರದು ಮಕ್ಕಳು?
ವ್ಯವಸಾಯ ಮಾಡ್ತಾನೆ ಸುಮ್ಮನೆ.
ಹೌದಾ? ಹಾಂ ಹಾಂ, ವ್ಯವಸಾಯ ಮಾಡ್ತಾರೆ.
ಹ್ಮ್
ಹ್ಞೂ
ಯಾರೋ ಒಬ್ರು ಹಿಂಗೆ ಹೇಳಿ ಇಂಥವ್ರ ಹತ್ರ ಹೋಗ್ ನೋಡಿ, ಎಲ್ಲೆಲ್ಲ ಹೋದ್ವಿ, ಲಕ್ಷಾಂತರ ಖರ್ಚು ಮಾಡಿದ್ರು ಏನು ಇದಿರ್ಲಿಲ್ಲ.
ಹ್ಞೂ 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 ಹ್ಞೂ.
ಇವ್ರ ಹತ್ರ ಹೋದ್ಮೇಲೆ ನಮ್ಮ ಮನೆ ಒಂದ್ ಸ್ವಲ್ಪ ನ್ಯಾರ ಆಗೈತಿ ಸ್ವಾಮಿ.
ಓಕೆ.
ನೆಮ್ಮದಿಯಾಗಿ ಒಬ್ರಿಗೊಬ್ರು ಇವಾಗ ಮಾತಾಡ್ಕೊಂಡು ಸಂತೋಷವಾಗಿದ್ದೀವಿ.
ಸೊ ಆರಾಮಿದ್ದೀರಾ?
ಹಾ, ಆರಾಮಾಗಿದ್ದೀವಿ.
ಇವರು ಯಜಮಾನ್ರು ಮೇಡಮ್?
ಯಜಮಾನ್ರುನು ಪರವಾಗಿಲ್ಲ, ಕುಡಿಯೋದ್ ಬಿಟ್ಬಿಟ್ಟು.
ಹ್ಞೂ
ಮೊದ್ಲು ಮಗನು ಅಷ್ಟೇ 12 ಗಂಟೆ 1 ಗಂಟೆ ರಾತ್ರಿಗೆಲ್ಲ ಬರೋರು.
ಹ್ಞೂ.
ಆಮೇಲೆ ಕೇಳಿದ್ರೆ ಒಂದ್ 2-3 ಸತಿನೂ ಹೊಡೆದ್ಬಿಟ್ಟವ್ರೆ, ಯಾಕೆ ಇಲ್ದಿದ್ ಹೇಳ್ಬಾರ್ದು.
ಮಕ್ಕಳ ಮಗ.
ಹಾ, ಮಗ.
ಹ್ಞೂ
ಹಾ, ಇವಾಗೆಲ್ಲ ಏನು ಇಲ್ಲ, ನಮ್ಮ ಸಂಸಾರ ಎಲ್ಲ ಚೆನ್ನಾಗ್ ನೋಡ್ಕೊಂಡು ಚೆನ್ನಾಗವ್ರೆ.
ಹ್ಞೂ ಹ್ಞೂ. ಅಂದರೆ ಸಂಸಾರದ ಬಗ್ಗೆ ಮೊದಲು ಆಸೆ ಇರಲಿಲ್ಲ, ಕುಟುಂಬ ಅನ್ನೋದು ಇರಲಿಲ್ಲ.
ಹಾ, ಕೆಲ್ಸಾನು ಮಾಡ್ತಾ ಇರ್ಲಿಲ್ಲ, ಅವ್ರೇ ಅವ್ರದೇ ಒಂದ್ ಲೋಕ.
ಏನು ಓದಿರೋದು ಮೇಡಮ್ ಮಗ?
ಮಗ 9ನೇ ಕ್ಲಾಸು.
ಓದಿರೋದು ಕಡಿಮೆ, ಹಾಗಾಗಿ ವ್ಯವಸಾಯ ಮಾಡ್ತಾವ್ರೆ.
ಹಾ,
ಹ್ಞೂ. ತೋಟ ಇದೆಯಾ?
ತೋಟ ಇದೆ.
ತೋಟದಲ್ಲಿ ಎಲ್ಲ ಸ್ವಲ್ಪ ಅಲ್ಲಾದರೂ ಕೆಲಸ ಚೆನ್ನಾಗಿ ಮಾಡ್ತಾರಾ?
ಹಾ, ಮಾಡ್ತಾರೆ ಇವಾಗ. ಮನೆ ಸಂಸಾರದ ಕಡೆ ಅವ್ರ ತಂದೆನೂ ಚೆನ್ನಾಗ್ ನೋಡ್ಕೊಂತಾರೆ, ನಮ್ಮನ್ನು ಚೆನ್ನಾಗ್ ಮಾತಾಡ್ಸ್ತಾರೆ.
ಹ್ಞೂ ಮತ್ತು ಹ್ಞೂ ಹ್ಞೂ ಹ್ಞೂ.
ನಮ್ ಸಂಸಾರ ಹಿಂಗ ಆಗ್ತೈತಂತ ನಾವ್ ಕನ್ಸ್ನಲ್ಲೂ ಆಯ್ತು ನಮ್ ಕತೆ ಅನ್ಕೊಂಬಿಟ್ಟಿದ್ವಿ.
ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇದ್ದಿದ್ದು?
ಒಂದ್ 10-15 ವರ್ಷದಿಂದ ನಾವು ಅನ್ಭೋಗ್ಸ್ಕೊಂಡ್ ಬಂದಿದೀವಿ. ಯಾವ್ಯಾವ ಕಡೆನೋ ಹೋಗಿ ಕೇಳಿ ಇದೊಂದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕೊನೆಗೆ ಹಿಂಗೆ ಯಾರೋ ಹೇಳಿದ್ಗೆ ಹೋಗಿ ಅವ್ರಿಗೂ ಇದರಿಂದ ನಮ್ಗ್ ಒಳ್ಳೇದಾಗೈತೆ.
ಯಜಮಾನರು ಎಷ್ಟು ವರ್ಷದಿಂದ ಕುಡಿತಾ ಇದ್ರು?
ಆಶೀರ್ವಾದ. ಒಂದ್ 20 ವರ್ಷದಿಂದ ಕುಡಿತಾ ಇದ್ರು.
ಮತ್ತು ಈಗ ತಕ್ಷಣಕ್ಕೆ ಹೆಂಗೆ ಬಿಟ್ಟರು?
ಬಿಟ್ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡು ಜಗಳ ಅಂದ್ರೆ ಜಗಳ ಮಾಡ್ತಾ ಇದ್ರಲ್ಲ, ಅಷ್ಟೊಂದಿಲ್ಲ ಇವಾಗ, ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀವಿ.
ಅಂದರೆ ಮನೆ ಜಾಸ್ತಿ ಕುಡ್ದಾಗ ಕುಡಿದ್ಬಿಟ್ಟು ಬಂದು ಮನೆಯಲ್ಲಿ ಜಗಳ ಮಾಡ್ತಾಯಿದ್ರು.
ಹಾ.
ಓಕೆ, ಈಗ ಅವರು ಅಂದರೆ ಜಗಳ ಮಾಡ್ತಾ ಇಲ್ಲ ಮನೆಯಲ್ಲಿ.
ಹಾ, ಮಾಡ್ತಾ ಇಲ್ಲ, ಯಾರನ್ನು ಯಾರು ಜಗಳನೇ ಮಾಡ್ತಾ ಇಲ್ಲ, ಆರಾಮಾಗಿದ್ದೀವಿ, ಸಂತೋಷವಾಗೂ ಇದೀವಿ ನಾವು.
ಹ್ಞೂ. ಅಂದರೆ ಸಂಪೂರ್ಣವಾಗಿ ಕುಡಿಯೋದನ್ನು ಅವ್ರು ಇನ್ನೂ ಬಿಟ್ಟಿಲ್ಲ, ಇನ್ನೂ ಸ್ವಲ್ಪ ಕುಡಿತಾವ್ರಾ?
ಹಾ, ಮಗ ಅವರೆಲ್ಲ ಕುಡಿತಾ ಇದ್ರಲ್ಲ, ಅವರೆಲ್ಲ ಬಿಟ್ಬಿಟ್ಟವ್ರೆ.
ಮಗ ಬಿಟ್ಟಿದ್ದಾನೆ, ಮಗನೂ ಕುಡಿತಾ ಇದ್ದ, ಮಗ ಕುಡಿಯೋದು ಬಿಟ್ಟಿದ್ದಾನೆ.
ಹಾ.
ಇವ್ರ ತಂದೆಯವರು ಕುಡಿತಾವ್ರೆ ಇನ್ನೂ ಸ್ವಲ್ಪ.
ಹಾ, ಸ್ವಲ್ಪ ಕುಡಿತಾರೆ, ಆದ್ರೂ ಪರವಾಗಿಲ್ಲ ಸ್ವಾಮಿ, ಯಾವಾಗ್ಲೋ ಒಂದ್ಸಲ ರೇರು ಕುಡಿತಾರೆ ಅಷ್ಟೇ.
ಪರವಾಗಿಲ್ಲ, ಇಷ್ಟು ಮಟ್ಟಿಗೆ ಒಂದು ಕುಟುಂಬದ ಬಗ್ಗೆ ಒಂದು ಆಸೆ ಬಂದೈತೆ. ಯಾಕಂದರೆ ಕುಟುಂಬನೇ ಬಿಟ್ಟು ಇವರು ಹೊರಗಡೆ ಗಮನ ಇತ್ತು, ಕುಟುಂಬದ ಬಗ್ಗೆ ಕೇರ್ ಇರಲಿಲ್ಲ.
ಹಾ.
ಈಗ ಅವರು ಕುಟುಂಬದ ಬಗ್ಗೆ ಆಸೆ ತೋರಿಸ್ತಾವ್ರೆ, ಅಟ್ಲೀಸ್ಟ್ ಬೆಳವಣಿಗೆ ಆಗ್ತಾವ್ರೆ.
ಹಾ, ಬೆಳವಣಿಗೆ ಪರವಾಗಿಲ್ಲ.
ಒಳ್ಳೇದಾಯಿತು. ನೀವು ಮನೆಯಲ್ಲಿ ಮನೆ ಕೆಲಸ ನೋಡ್ಕೋತೀರಾ?
ಹಾ, ಮನೆ ಕೆಲ್ಸ, ತೋಟಕ್ಕೂ ಹೋಗಿ ಸ್ವಲ್ಪ ಹೆಲ್ಪ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕಾಯಿ ಬಂದಾಗೆಲ್ಲ ಕಾಯಿ ಕೀಳೋದು ಎಲ್ಲ.
ಹ್ಞೂ
ಆವಾಗ ಒಬ್ರಿಗೊಬ್ರು ಬಲಂತ ಮಾಡ್ಬೇಕಾಯ್ತು ತೋಟದ ಕೆಲ್ಸಕ್ಕೆ.
ಹ್ಞೂ
ಬೈಸ್ಕೊಂಡಾದ್ರು ಕರೆದ್ರುನು ಬರ್ತಾ ಇವಾಗ ಎಲ್ಲಾ ಸಂತೋಷವಾಗಿದ್ದೀವಿ, ಸಂತೋಷವಾಗಿ ತೋಟದಲ್ಲಿ ಕೆಲ್ಸಗಳು ಕಾರ್ಯಗಳು ಮಾಡ್ಕೊಂಡಿದೀವಿ.
ಹ್ಞೂ. ಮಗಗೆ ಮದುವೆ ಆಗಿದೆಯಾ? ಇನ್ನೂ ಇಲ್ಲ ಮೇಡಮ್?
ಇನ್ನ ಇಲ್ಲ, ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ. ಸೊ ಈಗೆಲ್ಲ ಒಂದು ದಾರಿಗೆ ಬಂದಿದ್ದಾರೆ.
ಹ್ಮ್. ಹಾ ಹಾ, ಆಲ್ಮೋಸ್ಟ್
ಸೊ ಇನ್ಮೇಲೆ ನೋಡೋಕ್ಕೆ ಶುರು ಮಾಡಿದಾಗ ಒಂದು ಒಳ್ಳೆ ಕಡೆ ಸಂಬಂಧ ಸಿಗುತ್ತೆ.
ಅದೇ ಕೇಳ್ತಾ ಇದ್ವಿ, ಅವರೇ ದಾರಿ ಮಾಡ್ಕೊಟ್ರೆ ಭಗವಂತನ ದಯದಿಂದ ಎಲ್ಲಾ ಅನುಕೂಲ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಅದ್ರಗುನು ಕೇಳಿದೀವಿ ಸ್ವಾಮಿಯವ್ರ ಹತ್ರ.
ಹ್ಞೂ ಹ್ಞೂ
ಇನ್ನ ಸ್ವಲ್ಪ ದಿವಸ, ಇನ್ನೊಂದ್ 2 ತಿಂಗಳು ಒಂದ್ ತಿಂಗಳು ಹೋಗ್ಲಿ ಅಂತ ಹೇಳವ್ರೆ.
ಹ್ಞೂ ಹ್ಞೂ ಒಳ್ಳೇದಾಗಲಿ.
ಹ್ಮ್.
ಸೊ ಎಷ್ಟು ವರ್ಷ? 15 ವರ್ಷದಿಂದ ಸಮಸ್ಯೆ ಇತ್ತಲ್ವ? 10 ವರ್ಷ ಏನೋ ಹೇಳಿದ್ರಿ.
ಹಾ, 10-15 ವರ್ಷದಿಂದ ಸಮಸ್ಯೆನೆ.
ಹಾಂ, ಈಗ ಎಷ್ಟು ದಿವಸ ಆಯ್ತು ಇವ್ರ ಹತ್ರ ಬಂದೋಗಿ?
ಇವ್ರ ಹತ್ರ ಬಂದೋಗಿ ಒಂದು 6 ತಿಂಗಳು ಆಗೈತೆ ಸ್ವಾಮಿ.
6 ತಿಂಗಳಲ್ಲಿ ಬದಲಾಗೈತೆ, ಬದಲು ಅಂದರೆ ಜೀವನ.
ಹಾ, ಸಂಪೂರ್ಣ ಬದ್ಲಾಗೈತೆ.
ಸೊ ಇವತ್ತು ನಿಮಗೆ ಶಾಂತಿ ನೆಮ್ಮದಿ ಮನೆಯಲ್ಲಿದೆ.
ಹಾ, ಮನೇಲಿ ಪೂಜೆ ಕೂಡ ಮಾಡಕ್ ಆಯ್ತಾ ಇರ್ಲಿಲ್ಲ ನಮ್ ಕೈಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಗಲಾಟೆ ಜಗಳ ಅಂತನಾ?
ಹಾ ಹಾ, ಜಗಳ ಒಂದು ಏನನ ಒಂದು ಇದ್ ಮಾಡಿದ್ರೆ ಜಗಳ, ಅದ್ರಾಗೆಲ್ಲಾ ಬಿಟ್ಬಿಟ್ಟಿದ್ವಿ.
ಹ್ಞೂ
ಇವಾಗ ಆರಾಮಾಗಿ ಪೂಜೆ ಮಾಡ್ಕೊಂಡು ನೆಮ್ಮದಿಯಾಗಿ ಚೆನ್ನಾಗ್ ಸಂತೋಷವಾಗಿದ್ದೀವಿ.
ಹ್ಞೂ ಹ್ಞೂ. ಒಳ್ಳೇದಾಗಲಿ ತಮಗೆ. ಒಂದು ಕುಟುಂಬ ಎಲ್ಲೋ ಒಂದು ರೀತಿ ಛಿದ್ರ ಛಿದ್ರ ಆಗಿದ್ದಿದ್ದು ಫ್ಯಾಮಿಲಿ ಮತ್ತು ಒಟ್ಟಾಗಿ ಒಂದಾಗಿದ್ದೀರಾ, ಕುಟುಂಬ ಚೆನ್ನಾಗಾಗಿದೆ.
ಹ್ಮ್. ಹಾ. ಹ್ಮ್.
ಮತ್ತು ಇನ್ನೂ ಅಭಿವೃದ್ಧಿ ಆಗಲಿ, ಒಳ್ಳೆ ಮಗಗೂ ಒಳ್ಳೆ ಸಂಬಂಧ ಸಿಗಲಿ. ಓಕೆ, ನಮಸ್ಕಾರ.
ಹಾ, ಅದೊಂದೇ ಕೇಳ್ತಾ ಇರೋದು ಸ್ವಾಮಿ ನಾವು.
ಆಗುತ್ತೆ. ನಮಸ್ಕಾರ ಮೇಡಮ್.
ಹಾ, ಸರಿ.
ಓಕೆ.
ಹಾಂ, ಏನು ಸಮಸ್ಯೆ ಇತ್ತು ಇವ್ರದ್ದು? ಯಾವ ಥರ ಇವರು?
ಇವರು ಯಜಮಾನರವರು ಜಮೀನು ವಿಚಾರಕ್ಕೆ ಅಕ್ಕಪಕ್ಕದಲ್ಲಿ ಜಮೀನು ಐತೆ ಅವ್ರು.
ಹಾಂ.
ಆ ಇದರಿಂದ ಏನಾಗುತ್ತೆ, ಅವ್ರಿಗೇನೋ ಮಾಡಿಬಿಟ್ಟು ಇಬ್ಬರು ಗಂಡು ಮಕ್ಳು ಅವ್ರಿಗೆ.
ಹ್ಞೂ ಹ್ಞೂ
ಇಬ್ಬರೂ ದೊಡ್ಡವನು ಜಾಸ್ತಿ ಕುಡಿಯೋದು ಎಣ್ಣೆ.
ಹ್ಞೂ ಹ್ಞೂ.
ಅವನ ಹತ್ರ ಕರ್ಕೊಂಬಂದ್ರು ಹಂಗೆ ಹಂಗೆ ಎಣ್ಣೆ ಎಣ್ಣೆ ಹೊಡ್ಕೊಂಡು ಬಂದಿದ್ದಾನೆ.
ಎಣ್ಣೆ ಕುಡ್ದೇ ಬಂದಿದ್ದರು ನಿಮ್ಮ ಹತ್ರ?
ಆ ಮಟ್ಟದಲ್ಲಿ ಇದ್ದ ಅವನು.
ಹಾಂ.
ಇವಾಗ ಪಾಪ ಅವನು ರೆಡಿ ಆಗ್ಬಿಟ್ಟವನೆ, ಅವ್ರ ಅಪ್ಪನೂ ರೆಡಿ ಆಗೋರು.
ಹ್ಞೂ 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 ಹ್ಞೂ
ಮನೇಲಿ ನೆಮ್ಮದಿ ಅನ್ನೋದಿಲ್ಲ. ರಾತ್ರಿ 1 ಗಂಟೆ 2 ಗಂಟೆ ಮನೆಗೆ ಹೋಗ್ತಾ ಇದ್ದವನು. ಮನೆಗೆ ಅನ್ನೋದು ಅವ್ರ ಅಪ್ಪ ಅಮ್ಮನಿಗೆ ಒಂದು ಮರ್ಯಾದೆ ಕೊಡಲ್ಲ, ಆ ಲೆಕ್ಕಾಚಾರದಲ್ಲಿದ್ದ.
ಹ್ಞೂ ಹ್ಞೂ.
ಇವಾಗ ಅವನು ತುಂಬ ಬುದ್ಧಿವಂತನಾಗ್ಬಿಟ್ಟು ಅವ್ನು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಗ್ತೈತೆ. ಅದು ಫುಲ್ಲು ನಮಗೇನೆ ಒಂಥರ ಡಿಫ್ರೆಂಟ್ ಆಗ್ಬಿಟ್ಟೆ ಅವನು.
ಫುಲ್ ಚೇಂಜ್ ಆಗಿದ್ದಾನೆ. ಕುಡಿಯೋದು ಬಿಟ್ಟಿದ್ದಾನೆ, ಕುಡಿಯೋದು ಬಿಟ್ಟಿದ್ದಾನೆ ಅಂತ ಹೇಳಿದ್ರು. ಹ್ಞೂ ಹ್ಞೂ
ಫುಲ್ಲು ಕುಡಿಯೋದೇ ಸಂಪೂರ್ಣ ಬಿಟ್ಬಿಟ್ಟಿದ್ದಾನೆ ಅವರು. ರಾತ್ರಿ 12 ಗಂಟೆ ಗಂಟೆ ಹೋಗೋ, 12 ಗಂಟೆ 1 ಗಂಟೆ ಹೋಗಿ ಬಾಗಿಲು ತರ್ತಾ ಇದ್ದು ಮನೆಗೆ.
ಹ್ಞೂ
ಸ್ವಲ್ಪ ಎಲ್ಲ ಆಸ್ತಿ ಪಾಸ್ತಿ ಇರೋರು ಇವರು.
ಹ್ಞೂ ಹ್ಞೂ ಹ್ಞೂ.
ಆದರೆ ಅದೆಲ್ಲ ಇಟ್ಕೊಂಡು ಬಿಡು, ನಮ್ಮ ಅಪ್ಪನೇ ಸಂಪಾದನೆ ಮಾಡೋಣ ಬಿಡು, ನನಗೇನು ಬೇಕು ಅಂತ ಹೇಳ್ಬಿಟ್ಟು ಲೆಕ್ಕಾಚಾರದ ಅವನು.
ಜೀವನದ್ದು ಇದೇ ಇರಲಿಲ್ಲ ಅವ್ರಿಗೆ.
ಇದೇ ಇರಲಿಲ್ಲ. ಇವಾಗ ಅವನಿಗೆ ಒಳ್ಳೆ ಬುದ್ಧಿ ಬಂದೈತೆ. ಅವನೇ ಹೇಳ್ತಾನೆ, ಸ್ವಾಮಿ ನಾನು ಎಲ್ಲೆಲ್ಲ ಕರ್ಕೊಂಡು ಹೋಗಿದ್ರು, ಹೋಗಿರೋ ಜಾಗದಲ್ಲಿ ಹೀಗೆ ಕುಡ್ಕೊಂಡೇ ಹೋಗ್ತಾ ಇದ್ದೆ, ನಿಮ್ಮ ಹತ್ರ ಬಂದೋದ್ಮೇಲೆ ನಾನು ಸತ್ಯ ಮನೆ ಕುಡಿಯೋದು ಬಿಟ್ಬಿಟ್ಟವನು.
ಹ್ಞೂ ಹ್ಞೂ ಹ್ಞೂ. ಸೂಪರ್.
ಕುಡಿಯೋದು ಬಿಟ್ಟವನೇ, ನೆಮ್ಮದಿ ಆಗೋನು.
ಹ್ಞೂ ಹ್ಞೂ ಹ್ಞೂ.
ಅವನೇ ಓಪನ್ ಆಗಿ ಹೇಳ್ತಾನಲ್ಲ, ಸಮಯ ನಮ್ಮ ತಾಯಿ ಅನ್ನೋದೇ ನೋಡ್ತಾ ಇಲ್ಲ, ನಾನು ಹಂಗೆ ಹೊಡಿತಾ ಇದ್ದೆ ನಾನು.
ಅದೇ ನಮ್ಗೆ ಅಂದರೆ ಏನೆಲ್ಲ ಆಗಬಾರ್ದಿತ್ತು ಎಲ್ಲ ನನಗೆ ಅವರು ಅವಮಾನ ಮಾಡಿದ್ದಾರೆ ಅಂತ ಅಮ್ಮ ಹೇಳಿದ್ರು.
ಹಾಂ, ಆ ಥರ ಮಾಡಿಕೊಂಡು ಇವಾಗ ಕುಡಿಯೋದು ಬಿಟ್ಬಿಟ್ಟವನೇ.
ಹ್ಞೂ ಹ್ಞೂ.
ಆರಾಮಾಗಿ ಅವ್ರ ತಂದೆ ತಾಯಿ ಚೆನ್ನಾಗಿ ನೋಡ್ಕೊತಾನೆ, ಜಮೀನಲ್ಲಿ ಏನೋ ಕೆಲಸ ಆಗಲಿ ಅದು ಇದು ಮಾಡ್ಕೊತಾನೆ. ಇವಾಗ ತುಂಬ ಚೆನ್ನಾಗಿದ್ದಾರೆ ಅವರು.
ಸೂಪರ್. ಸೊ ನೋಡಿ ವೀಕ್ಷಕರೇ, ಯಾಕಂದರೆ ಪ್ರಾಕ್ಟಿಕಲಾಗಿ ಅವ್ರು ಮಾತಾಡಿದ್ರು. ಸೊ ನಮ್ಮ ಕನಕಪುರ ಕಡೆ ಅವರು ಅನ್ಕೋತೀನಿ ಅವ್ರನ್ನ.
ಹ್ಞೂ
ಯಾಕಂದರೆ ಅವರು ಅಪ್ಪ ಮಕ್ಕಳೇ ಮತ್ತು ತಾಯಿ, ಅಂದರೆ ಒಬ್ಬೊಬ್ಬರದ್ದು ಒಂದೊಂದು ದಿಕ್ಕು. ಇವ್ರ ಮಾತು ಅವ್ರು ಕೇಳಲ್ಲ, ಅವ್ರ ಮಾತು ಇವ್ರು ಕೇಳ್ತಾ ಇರಲಿಲ್ಲ. ಮತ್ತು 1 ಗಂಟೆ ರಾತ್ರಿ ಮೇಲೆ ಅವರು ಕುಡಿದು ಮನೆಗೆ ಬರ್ತಾ ಇದ್ದಾಗ ಆ ಸಂಸಾರ ಬಂದು ಯಾವ ಥರ ಇರುತ್ತೆ ಅಂದಾಜು ಮಾಡ್ಕೊಳ್ಳಿ. ಕುಡಿತ ಮನುಷ್ಯನ ಎಷ್ಟು ಹಾಳು ಮಾಡುತ್ತೆ, ಇಡೀ ಕುಟುಂಬ ತಂದೆನೂ ಕುಡಿತಾರೆ, ಇತ್ತ ಕಡೆ ಮಕ್ಕಳು ಕುಡಿಯೋಕ್ಕೆ ಶುರು ಮಾಡಿದ್ರೆ ಆ ತಾಯಿ ಬಂದು ಏನು ಮಾಡೋದು, ಯಾರಂತಿದ್ದೋದು, ಯಾರೂ ಆ ಅಮ್ಮನ ಮಾತು ಕೇಳ್ತಾ ಇರಲಿಲ್ಲ. ಕೇಳಿದ್ರೆ ಇವ್ರಿಗೆ ಹೊಡೆಯೋದು, ಇವೆಲ್ಲ ಹಿಂಸೆ ಕೊಟ್ಟಿರೋದು, ಇವೆಲ್ಲ ಮಾತಾಡಿದ್ದಾರೆ. ಸೊ ಹಂಗಿರೋ ಕುಟುಂಬನ ಸರಿ ಮಾಡೋದು ತುಂಬ ಕಷ್ಟ. ಅದು ಹಂಗೆ ಹೋಯ್ತಂದರೆ ಆ ಕುಟುಂಬ ತುಂಬಾ ಡ್ಯಾಮೇಜ್ ಆಗ್ತಾಯಿತ್ತು. ಬಟ್ ಏನೋ ದೈವದ್ದು ಒಂದು ಇಚ್ಛೆ, nagaraj ಅವ್ರ ಕಡೆಯಿಂದ ಆ ಕುಟುಂಬ ಕಂಪ್ಲೀಟ್ ಕ್ಲಿಯರ್ ಆಗಿ ಇವಾಗ ಕುಡ್ತಾ ಇಲ್ಲ, ಫುಲ್ಲು ಮನೆ ಕಡೆ ಶಾಂತವಾಗಿದ್ದಾರೆ. ತೋಟದ ಕೆಲಸ ಮಾಡೋದು, ಇನ್ನೊಂದೇನೋ ದುಡಿಮೆ, ಬದುಕೋದಕ್ಕೆ ಆಸೆ ಇದೆ, ಶುರು ಆಗೈತೆ. ಒಟ್ಟಾಗಿ ಕುಟುಂಬ ಅನ್ಯೋನ್ಯವಾಗಿ ಬದುಕ್ತಾವ್ರೆ. ಆ ಅಮ್ಮ ಹೇಳ್ತಾಯಿದ್ರು, ಈ ಥರ ನನ್ನ ಕುಟುಂಬ ಆಗುತ್ತೆ ಅನ್ನೋ ಒಂದು ನಮಗೆ ನಂಬಿಕೆನೇ ಇರಲಿಲ್ಲ ಅಂತ. ಆ ಒಂದು ಮಾತು ಸಾಕು. ಇದು ಒಂದು ಕುಟುಂಬನ ಉಳಿಸಿ ಒಂದು ರಕ್ಷಣೆ ಮಾಡಿದ್ದೊಂದು ಒಂದು ಏನು ಆ ಒಂದು ಒಳ್ಳೆಯತನ ನಮಗೆ nagaraj ಅವ್ರ ಕಡೆಯಿಂದ ಆಗಿದೆ. ಅದನ್ನು ಬಯಸ್ತೀವಿ ನಾವು ಕೂಡ, ಒಳ್ಳೇದಾಗಲಿ ಅಂತ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.